ನಮ್ಮ ದೇಶದಲ್ಲಿ ಶೇಕಡ ಐವತ್ತರಷ್ಟು ಮಹಿಳಾ ಮತದಾರರನ್ನು ಹೊಂದಿದ್ದೇವೆ ನಾವು. Ballari ಕ್ಷೇತ್ರದಲ್ಲಿ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಮತದಾರರಿರುವಂಥ ಈ ಕ್ಷೇತ್ರದಲ್ಲಿ ಮಹಿಳಾ ಮತದಾರರು ಶೇಕಡ ಐವತ್ತೆರಡರಷ್ಟು ಇದ್ದಾರೆ. ಇವತ್ತು ನಮ್ಮ ಭಾರತ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ನೆಹರೂರವರಿಂದ ಹಿಡಿದು ನರೇಂದ್ರ ಮೋದಿಯವರಿಗೆ ಮಹಿಳಾ ಸಬಲೀಕರಣಕ್ಕೆ ಬಹಳ ದೊಡ್ಡ ಮೈಲಿಗಲ್ಲನ್ನು ಕೊಟ್ಟವರು ಯಾರಾದರೂ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮೂರು ವಿಧದ ಸಬಲೀಕರಣವನ್ನ ಮಹಿಳೆಯರಲ್ಲಿ ಮಾಡಿದ್ದಾರೆ ಅವರು. ನಾವು ಕಾನೂನಾತ್ಮಕವಾಗಿ ಇರ್ಬೋದು, ಆರ್ಥಿಕವಾಗಿರ್ಬೋದು ಅಥವಾ ಸುಲಭ ಜೀವನೋಪಾಯಕ್ಕಾಗಿ ಅನೇಕ ಸಬಲೀಕರಣ ಯೋಜನೆಗಳನ್ನ ಇವತ್ತು ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಪ್ರಪ್ರಥಮವಾಗಿ ಶೇಕಡ ಮೂವತ್ತ್ಮೂರರಷ್ಟು ಮೀಸಲಾತಿ, ನಮ್ಮೆಲ್ಲರ ಕನಸು, ಬಹಳ ವರ್ಷದಿಂದ ಇದ್ದಂಥ ಕನಸನ್ನ ಎಲ್ಲ ರಾಜಕೀಯ ಪಕ್ಷದವರು ಕೂಡ ಈ ಒಂದು ಮಹಿಳಾ ಮೀಸಲಾತಿಯನ್ನು ತರಬೇಕಂತ ಹೇಳಿ ಹೇಳ್ತಾ ಇದ್ರು. ಕಾಂಗ್ರೆಸ್ ಈ ಮೀಸಲಾತಿ ಜಾರಿಗೆ ಬಂದಂತ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವರು ಇದು ಕಾಂಗ್ರೆಸ್ಸಿನ ಕನಸು, ನನ್ನ ಕನಸು ಅಂತ ಹೇಳಿದ್ರು. ಕನಸು ಎಲ್ಲರೂ ಕೂಡ ಕಾಣ್ತಾರೆ. ಈ ದೇಶದಲ್ಲಿ ಯಾವ್ದಾದ್ರೆ ಅಭೂತಪೂರ್ಣ ಕೆಲಸ ಆಗ್ಬೇಕಾದ್ರೆ ಯಾರು ಮಾಡ್ಲಿಲ್ಲ ಅಂತ ಕೆಲಸವನ್ನು ಮಾಡುವಂತ ತಾಕತ್ತು ಯಾರಿಗಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರು. ಅದನ್ನ ಮಾಡಿ ತೋರಿಸುವಂತ ಕೆಲಸವನ್ನು ಮಹಿಳಾ ಮೀಸಲಾತಿ ಆಗಿರ್ಬೋದು, ತ್ರೀ ಸೆವೆಂಟಿ ಆರ್ಟಿಕಲ್ ನಮ್ಮ ಬಹಳ ದಿನಗಳ ಬೇಡಿಕೆ, ಜನಸಂಘ ಕಾಲದಿಂದ ಕೂಡ ನಮ್ಮ ಪ್ರಣಾಳಿಕೆಯಲ್ಲಿ ನಾವು three thirty seventy three seventy article ಅನ್ನ ತೆಗಿಬೇಕೆನ್ನುವ ನಿಶ್ಚಲ ಒಂದು ಪ್ರಣಾಳಿಕೆಯಲ್ಲಿ ಘೋಷಣೆಯನ್ನು ಮಾಡ್ತಾ ಬಂದವರು ನಾವು. ಆದ್ರೆ ಇವತ್ತು ಆ ನೋಟ್ ಬ್ಯಾನ್ ಆಗಿರ್ಬೋದು, ಅದೇ ರೀತಿ ತ್ರೀ ಸೆವೆಂಟಿ ಆರ್ಟಿಕಲ್ ರದ್ದಾಗಿ ಒಂದು ಕಾಶ್ಮೀರ ಈ ದೇಶದ ಒಂದು ಅವಿಭಾಜ್ಯ ಅಂಗ ಎನ್ನುವುದಕ್ಕೆ ಒಂದು ದೇಶದಲ್ಲಿ ಎರಡು ಕಾನೂನು ಇರಬಾರ್ದು, ಎರಡು ಸರ್ಕಾರ ಇರಬಾರ್ದು, ಎರಡು ಪ್ರಧಾನಮಂತ್ರಿಗಳು, ಎರಡು ಆಡಳಿತ ವ್ಯವಸ್ಥೆ ಇರಬಾರ್ದು ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಅದಕ್ಕೆ ಬಹಳ ಅರ್ಥಪೂರ್ಣವಾದ ನ್ಯಾಯವನ್ನು ಒದಗಿಸುವಂತ ಕೆಲಸವನ್ನ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಅದೇ ರೀತಿ ತ್ರಿವಳಿ ತಲಾಕ್ ಈ ದೇಶದಲ್ಲಿರ್ತಕ್ಕಂಥ ಹೆಣ್ಣುಮಗಳಿಗೆ ಕಾನೂನಾತ್ಮಕವಾಗಿ ಯಾರೇ ಯಾವುದೇ ಜನಾಂಗ ಆಗಿರಲಿ ಆ ಹೆಣ್ಣು ಮಕ್ಕಳ ಗೌರವ ಮತ್ತೆ ಭದ್ರತೆಯ ಪ್ರಶ್ನೆ ಬಂದಾಗ ರಾಜಿ ಮಾಡಿಕೊಳ್ಳದೆ ತ್ರಿವಳಿ ತಲಾಕ್ ರದ್ದು ಮಾಡಿದ್ದಾಗಿರ್ಬೋದು. ಅದೇ ರೀತಿ ಹೆಣ್ಣು ಮಕ್ಕಳಿಗೆ ಅತ್ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿದಂಥ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣದ ಶಿಕ್ಷೆ ಅಂತ ಹೇಳಿದರೆ ಅದು ಜೀವಾವಧಿ ಶಿಕ್ಷೆ ಅಂತ ಇತ್ತು. ಇವತ್ತು ಜೀವಾವಧಿ ಶಿಕ್ಷೆಯನ್ನ ಶಿಕ್ಷೆ ಮಾತ್ರ ಅಲ್ಲ ಅವನಿಗೆ, ಯಾಕೆಂದ್ರೆ ಜೀವಾವಧಿ ಶಿಕ್ಷೆಯಲ್ಲಿ ಹದಿಮೂರು ಹದಿನಾಲ್ಕು ವರ್ಷದಿಂದ ಹೊರಬಂದ ನಂತರ ಅವನು ಸಮಾಜಕ್ಕೆ ಉಂಡಾಡಿ ಗುಂಡನಾಗಿ ಓಡಾಡುವುದನ್ನು ನಾವು ನೋಡಿದ್ದೇವೆ. ಆ ಕಾರಣಕ್ಕೋಸ್ಕರ ಇವತ್ತು ಮಹಿಳೆಗೆ ಒಂದು ಶಕ್ತಿ ಕೊಡುವ ನೀತಿಯಲ್ಲಿ ರೀತಿಯಲ್ಲಿ ಒಂದು ಗಲ್ಲು ಶಿಕ್ಷೆ, ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆಯನ್ನು ಕೊಡುವಂಥ ವ್ಯವಸ್ಥೆ. ಅದೇ ರೀತಿ ನಮ್ಮ ಹೆಣ್ಣು ಮಕ್ಕಳಿಗೆ ಲೈಂಗಿಕ ಕಿರುಕುಳ ಆದಂಥ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಹೆಣ್ಣು ಮಕ್ಕಳು ಬೇರೆ ಬೇರೆ ಕಡೆ ಹೋಗಬೇಕಾಗಿತ್ತು. ಕಾನೂನಾತ್ಮಕವಾಗಿ ಒಂದು ಡಿಪಾರ್ಟ್ಮೆಂಟ್ಗೆ ಹೋಗಬೇಕು, ಆರೋಗ್ಯಕ್ಕೆ ಒಂದು ಡಿಪಾರ್ಟ್ಮೆಂಟ್.
ಡಿಪಾರ್ಟ್ಮೆಂಟ್ಗೆ ಹೋಗಬೇಕು, ಕೌನ್ಸಿಲಿಂಗ್ಗೆ ಒಂದು ಹೋಗಬೇಕು, ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಇದೆಲ್ಲ ಮಹಿಳೆಯರು ಕಷ್ಟಪಡಬಾರ್ದು. ಅವಳಿಗೆ ತೊಂದರೆ ಆದಾಗ ಅವಳಿಗೆ ಜೀವನದಲ್ಲಿ ಭದ್ರತೆ ಕೊಡಬೇಕೆನ್ನೋ ದೃಷ್ಟಿಯಿಂದ ಒಂದು ಸೂರಿನಡಿ ಅವಳಿಗೆ ಒಂದು ಎಲ್ಲ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟು ಸಖಿ ಎನ್ನುವುದನ್ನು ಪ್ರಾರಂಭ ಮಾಡಿ, ಎಲ್ಲಕ್ಕಿಂತ ಪ್ರಾರಂಭವಾಗಿ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನೈದಕ್ಕೆ ಮಹಿಳಾ ಸಹಾಯವಾಣಿ, ಅವರು ಮೊದಲು ಮಾಡಿದಂಥ ಕೆಲಸ ಮಹಿಳಾ ಸಹ ಸಹಾಯವಾಣಿಯನ್ನು ನೂರ ಎಂಬತ್ತೊಂದನ್ನು ಘೋಷಣೆ ಮಾಡಿರುವುದು. ಇದೇ ರೀತಿ ಆರ್ಥಿಕವಾಗಿ ಆರ್ಥಿಕವಾಗಿ ಇವತ್ತು ಮಹಿಳೆ ಸಬಲಿ ಸಬಲೀಕರಣಲಾಗಬೇಕೆನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ನಮಗೆಲ್ಲರಿಗೂ ಗೊತ್ತಿದ್ದಂಗೆ ನಮ್ಮ ದೇಶದಲ್ಲಿರ್ತಕ್ಕ ದೇಶದಲ್ಲಿ ಸಾವಿರದ ಎಂಟುನೂರು ಕೋಟಿ ರೂಪಾಯಿಯ ಒಂದು ಮಹಿಳೆಯ ಸ್ವಸಹಾಯ ಸಂಘಗಳಿಗೆ ಬಡ್ಡಿ ರಹಿತ ಸಂಜೀವಿನಿ ಅಂತ ಬಡ್ಡಿ ರಹಿತ ಸಾಲವನ್ನು ಕೊಡುವಂಥ ವ್ಯವಸ್ಥೆಯನ್ನು ನರೇಂದ್ರ ಮೋದಿಯವರು ಈಗಾಗಲೇ ಮಾಡಿದ್ದಾರೆ. ಆ ಫಲಾನುಭವಿಗಳು ಕೂಡ ಇವತ್ತು ನಮ್ಮ ಕಣ್ಮುಂದಿದ್ದಾರೆ. ಅದೇ ರೀತಿ ಸ್ಟಾರ್ಟಪ್ ಯೋಜನೆ, ಸ್ಟ್ಯಾಂಡಪ್ ಯೋಜನೆ, ಮುದ್ರಾ ಯೋಜನೆ, ಈ ಎಲ್ಲ ಯೋಜನೆಗಳಲ್ಲಿ ಇವತ್ತು ಮುದ್ರಾ ಯೋಜನೆಯಲ್ಲಿ ಶೇಕಡ ಅರವತ್ತೊಂಬತ್ತರಷ್ಟು ಮಹಿಳಾ ಉದ್ಯಮಿಗಳಾಗಿದ್ದಾರೆ. ಸ್ಟ್ಯಾಂಡಪ್ ಯೋಜನೆ ನಲವತ್ತೈದು ಶೇಕಡಷ್ಟು ಮಹಿಳೆಯರ ಲಾಭವನ್ನು ಪಡೆದಿದ್ದಾರೆ. ಅದೇ ರೀತಿ ಸ್ಟಾರ್ಟಪ್ ಯೋಜನೆಯಲ್ಲಿ ಎಂಬತ್ತೊಂದು ಶೇಕಡದಷ್ಟು ಮಹಿಳೆಯರು ಈ ಒಂದು ಫಲಾನುಭವಿಗಳಾಗಿದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಅನಿಸ್ತಾ ಇದೆ. ಇಷ್ಟು ಮಾತ್ರ ಅಲ್ಲದೆ ಇವತ್ತು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಗರೀಬಿ ಹಟಾವೋ ಅನ್ನುವ ಘೋಷಣೆ ಇಂದಿರಾ ಗಾಂಧಿ ಕಾಲದಿಂದ ನಾವು ಕೇಳಿ ಬರ್ತಾ ಇದ್ದೇವೆ ಸರ್ಕಾರದಲ್ಲಿ. ನಮ್ಮ ನರೇಂದ್ರ ಮೋದಿಯವರು ಗರೀಬಿ ಹಟಾವೋ ಅಂದರೆ ಗರೀಬಿ ಬಡತನವನ್ನು ತೊಲಗಿಸಿ ಅಂತ ಹೇಳಿಲ್ಲ, ಆ ಬಡತನವನ್ನು ಓಡಿಸಿ ಅಂತ ಹೇಳಿಲ್ಲ ಬಡವರನ್ನು. ಅದೇ ಬಡವರನ್ನು ಕಲ್ಯಾಣ ಮಾಡಬೇಕು, ಬಡ ಗರೀಬಿ ಕಲ್ಯಾಣ್ ಅನ್ನುವ ಒಂದು ಯೋಜನೆಯೊಂದಿಗೆ ಇವತ್ತು ಮ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ, ಬಹುಶಃ ಇದೊಂದು ಬಹಳ ಅಭೂತಪೂರ್ಣವಾದ ಯೋಜನೆ. ಈ ಸ್ವನಿಧಿ ಯೋಜನೆಯ ಮುಖಾಂತರ ಸಣ್ಣ ಸಣ್ಣ ವ್ಯಾಪಾರಸ್ಥರು, ತಳ್ಳೋ ಗಾಡಿಯಲ್ಲಿ ತರಕಾರಿ ಮಾರುವವರು, ಹಣ್ಣು ಮಾರುವವರು, ಹೂ ಮಾರುವವರು, ಟೀ ಅಂಗಡಿ, ಗೂಡಂಗಡಿ ಇಡುವವರು, ಇವರೆಲ್ಲರಿಗೂ ಕೂಡ ಹತ್ತು ಸಾವಿರದಿಂದ ಪ್ರಾರಂಭವಾದಂಥ ಈ ಸಾಲ ಸೌಲಭ್ಯವನ್ನು ಮುಂಚೆ ಮೀಟರ್ ಬಡ್ಡಿಗೆ ಅವರು ಸಾಲವನ್ನು ತಗೊಳ್ತಾ ಇದ್ರು, ಸಾಯಂಕಾಲ ಕೊಡುವಂಥ ವ್ಯವಸ್ಥೆ ಇತ್ತು. ಇವತ್ತು ಅವರಿಗೆಲ್ಲರಿಗೂ ಕೂಡ ಕಡಿಮೆ ಬಡ್ಡಿ ದರ ಮತ್ತು ಹದಿನಾಲ್ಕು ಹತ್ತು ಸಾವಿರ ತಗೊಂಡ್ರೆ ಹದಿನಾಲ್ಕು ಕಂತಿನಲ್ಲಿ, ಅದು ಸರ್ ಬ್ಯಾಂಕ್ಗಳಲ್ಲಿ ಯಾವುದೇ ಗ್ಯಾರಂಟಿಯನ್ನು ಪಡೆಯದೆ ಇವತ್ತು ಹತ್ತು ಸಾವಿರ ತಗೊಂಡು ಹದಿನಾಲ್ಕು ಕಂತಿನಲ್ಲಿ ತೀರಿಸಿದರೆ ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಸಾವಿರದವರೆಗೆ ಇವತ್ತು ಬಡವರು ಈ ಒಂದು ಯೋಜನೆಯ ಬಹಳ ದೊಡ್ಡ ಪ್ರಮಾಣದ ಲಾಭವನ್ನು ಪಡೆದ ಪರಿಣಾಮ ಇವತ್ತು ನಮ್ಮ ದೇಶದಲ್ಲಿ ಏನು ನಮ್ಮ ದೇಶದಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಮಾತ್ರ ಬಡತನ ರೇಖೆಗಿಂತ ಕಳೆದ ಎರಡು ಸಾವಿರದ ಹದಿನಾಲ್ಕರವರೆಗೆ ಶೇಕಡ ಇಪ್ಪತ್ನಾಲ್ಕರಷ್ಟು ಮಾತ್ರ ಬಡತನ ರೇಖೆಗಿಂತ ಮೇಲೆ ಬಂದಿದ್ರು. ಆದರೆ ಇವತ್ತು ನಮ್ಮ ದೇಶದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಶೇಕಡ ಐವತ್ತೊಂದರಷ್ಟು ಬಡತನ ರೇಖೆಗಿಂತ ಮೇಲೆ ಬಂದಂಥ ಒಂದು ದಾಖಲೆಯನ್ನು ನರೇಂದ್ರ ಮೋದಿ ಸರ್ಕಾರದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ನಿರ್ಮಿಸಿದ್ದಾರೆ. ಅದೇ ರೀತಿ ವಿಶ್ವಕರ್ಮ ಯೋಜನೆ. ಈ ವಿಶ್ವಕರ್ಮ ಯೋಜನೆಯಲ್ಲಿ ಬಹುಶಃ ಬಹಳ ದೊಡ್ಡ ಪ್ರಮಾಣದ ನಮ್ಮ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದೆ ವಿಶ್ವಕರ್ಮ ಯೋಜನೆಯಲ್ಲಿ. ನಾವು ಅನೇಕ ನೋಂದಣಿ ಮಾಡಿದ್ದಾರೆ. ಒಂದು ಲಕ್ಷದವರೆಗೆ ಕ ಕಲೆಗೆ ಸಂಬಂಧಪಟ್ಟದ್ದು, ಹೆಣ್ಮಕ್ಳು ಟೈಲರಿಂಗ್ ಆಗಿರ್ಬೋದು, ಚಮ್ಗಾರರದ್ದಾಗಿರ್ಬೋದು, ಗುಡಿಗಾರರು ಮಾಡುವಂಥದ್ದು, ಗುಡಿಗಾರರು ಮಾಡುವಂಥ ಎಲ್ಲ ಕಲಾತ್ಮಕ ಚಪ್ಪಲಿಯಲ್ಲಿ ಡಿಸೈನ್ ಮಾಡಿದರೆ ಚಾಪೆ, ಬುಟ್ಟಿ, ಈ ರೀತಿ ಅವರೆಲ್ಲ ಕುಲಕಸಬುಗಳಿಗೆ ಬೇಕಾದಂಥ ಒಂದು ಲಕ್ಷದವರೆಗಿನ ಸಾಲ ಸೌಲಭ್ಯವನ್ನು ಕೊಡುವುದರ ಜೊತೆ ಜೊತೆಗೆ ಹದಿನೈದು ಸಾವಿರದಷ್ಟು ಅದಕ್ಕೆ ಬೇಕಾದಂಥ ಉಪಕರಣಗಳನ್ನು ಕೊಟ್ಟು ಅವರಿಗೆ ಮೂರು ತಿಂಗಳ ಟ್ರೈನಿಂಗ್ ಕೊಟ್ಟರು. ಟ್ರೈನಿಂಗ್ನಲ್ಲಿ ಅವರಿಗೆ ಗೌರವಧನ ಕೊಟ್ಟು ಈಗಾಗಲೇ ಈ ಯೋಜನೆಯನ್ನು ಪ್ರಾರಂಭ ಆಗ್ತಾ ಇದೆ. ಈ ಮೊನ್ನೆ ನಿನ್ನೆ ಅಷ್ಟೇ ಕೋಲಾರದಲ್ಲಿ ಅದು ಅವರಿಗೆ ಸ್ಟೈಫೆಂಡ್ ಅವರ ಅಕೌಂಟಿಗೆ ಬರುವಂಥ ಕೂಡ ಪ್ರಾರಂಭ ಆಗಿದೆ.